ಕಬ್ಬಿನ ಬೆಳೆ ನಮ್ಮ ರೈತರು ಬಹಳ ಚೆನ್ನಾಗಿ ಬೆಳೀತಾ ಇದ್ದಾರೆ. VCF 517 ಅಂತ 12ರಿಂದ 14 ತಿಂಗಳಿಗೆ ಕಟಾವು ಬರ್ತದೆ. ಇದರ ಇಳುವರಿ ಸಾಮರ್ಥ್ಯ ಎಕರೆಗೆ 80 – 90 ಟನ್ನು. ಇದು COVC 18061 ಅಂತ, 16 COVC 16062. ಇದು ಒಂದು ಮಧ್ಯಮಾವಧಿ ತಳಿ COVC 16061 ಅಂತ. ಇದು 10 ತಿಂಗಳಿಗೆ ಕಟಾವು ಮಾಡ್ಬೋದು. ಬೆಲ್ಲ ತಯಾರಿಕೆ ಮಾಡೋದು ಹೆಂಗೆ, ರಾಸಾಯನಿಕ ಮುಕ್ತ ಮತ್ತು ತರಬೇತಿನೂ ಸಹ ಕೊಡ್ತಾ ಇದ್ದೀವಿ. ಕೀಟಗಳು ಮತ್ತು ರೋಗಗಳ ಬಾಧೆ ಸಾಮಾನ್ಯವಾಗಿ ನಮ್ಮ ಕಬ್ಬಿನ ಬೆಳೆಗೆ ಕಡಿಮೆ. ಆದಿ ಸುಳಿ ಕೊರಕ ಅಂತ ಟಿಶ್ಯೂ ಕಲ್ಚರ್, ಅಂಗಾಂಶ ಕೃಷಿಯಿಂದ ಸಸಿಗಳನ್ನ ಉತ್ಪಾದನೆ ಮಾಡಿ ಅವುಗಳನ್ನ ಬಳಕೆ ಮಾಡಿದರೆ ಖಂಡಿತ ಈ ಒಂದು ರೋಗವನ್ನು ಅಲ್ಲ ಭಾಳ ಯಶಸ್ವಿಯಾಗಿ ಹತೋಟಿ ಮಾಡ್ಕೋಬೋದು. ಕಬ್ಬಿನ ಬೆಳೆ ನಮ್ಮ ದಕ್ಷಿಣ ಕರ್ನಾಟಕದ ಕೆಲವು ಜಿಲ್ಲೆಗಳಲ್ಲಿ ರೈತರು ಭಾಳ ಚೆನ್ನಾಗಿ ಬೆಳೀತಾ ಇದ್ದಾರೆ. ನಮ್ಮ ಕಾವೇರಿ ಅಚ್ಚುಕಟ್ಟು ಪ್ರದೇಶ ಮತ್ತು ಭದ್ರಾ ಅಚ್ಚುಕಟ್ಟು ಪ್ರದೇಶದಲ್ಲಿ ಇದನ್ನು ಯಶಸ್ವಿಯಾಗಿ ಕಬ್ಬಿನ ಬೆಳೆ ತಗೊಳ್ತಾ ಇದ್ದಾರೆ. ಕಬ್ಬು ಒಂದು ಉತ್ತಮ ಲಾಭದಾಯಕ ಬೆಳೆ. ಈಗ ನಮ್ಮ ತಳಿಗಳಿಗೆ ಸಂಬಂಧಪಟ್ಟಂಗೆ ನೋಡೋದಾದರೆ ಕಬ್ಬಿನಲ್ಲಿ ಇತ್ತೀಚೆಗೆ ಬಿಡುಗಡೆಯಾದಂಥ ತಳಿಗಳಲ್ಲಿ ಮೊದಲನೇದು VCF 517 ಅಂತ. ಇದು ಒಂದು ಮಧ್ಯಮಾವಧಿ ತಳಿ, ಅಂದರೆ 12ರಿಂದ 14 ತಿಂಗಳಿಗೆ ಕಟಾವು ಬರ್ತದೆ. ಇದು ಈ ತಳಿಯ ವಿಶೇಷತೆ ಏನಪ್ಪ ಅಂದರೆ ಇದರ ಇಳುವರಿ ಸಾಮರ್ಥ್ಯ ಎಕರೆಗೆ 80 – 90 ಟನ್ನು. ಕೂಳೆ ಬೆಳೆ ಸಾಮರ್ಥ್ಯನೂ ಚೆನ್ನಾಗಿದೆ. ಕೂಳೆ ಬೆಳೆಯಲ್ಲಿ ತುಂಬ ತೆಂಡೆಗಳು ಜಾಸ್ತಿ ಬರೋದ್ರಿಂದ ರೈತ ಬಾಂಧವರು ಈ ತಳಿಯಲ್ಲಿ ಬಂದಂಥ ಪೈರುಗಳನ್ನು ಚಿಕ್ಕ ಪೈರುಗಳಲ್ಲೇ ಸಾಕಷ್ಟು ಕಡಿಮೆ ಮಾಡಬೇಕು. ಎಲ್ಲ ಪೈರುಗಳು ಬಿಟ್ಬಿಟ್ರೆ ಹುಲ್ಲಾದಂಗೆ ಆಗ್ಬಿಡುತ್ತೆ. ಆದ್ದರಿಂದ ನಾನು ರೈತ ಬಾಂಧವರಲ್ಲಿ ಕೇಳ್ಕೊಳ್ಳೋದು ಏನಪ್ಪ ಅಂದರೆ, ಎಷ್ಟು ಬೇಕೋ ಅಷ್ಟೇ ಸಸಿಗಳನ್ನ ಇಟ್ಕೋಬೇಕು. ಸಾಧ್ಯವಾದಷ್ಟು 5 ಅಡಿ ಸಾಲಿನಲ್ಲಿ ಕಬ್ಬನ್ನು ಬೆಳಿಬೇಕಾಗತ್ತೆ. ಉತ್ತಮ ಕೂಳೆ ಬೆಳೆ ಸಾಮರ್ಥ್ಯನೂ ಚೆನ್ನಾಗಿದೆ. ಮತ್ತು ಒಂದು ಟನ್ ಕಬ್ಬನ್ನು ಅರ್ದಾಗ ಬೆಲ್ಲದ ಇಳುವರಿ ನಿಮಗೆ 110ರಿಂದ 120 kg ಬೆಲ್ಲ ಬರ್ತದೆ. ಸಕ್ಕರೆ ರಿಕವನೂ ಸಹ ಚೆನ್ನಾಗಿದೆ. ಮತ್ತು ವಿಶೇಷವಾಗಿ ಈ ಕೆಲವು ತಗ್ಗು ಪ್ರದೇಶದಲ್ಲೂ ಈ ತಳಿ ಭಾಳ ಚೆನ್ನಾಗಿ ಬರ್ತದೆ. ಮತ್ತು ಈ ತಳಿಯ ಒಂದು ಇಳುವರಿ ಸಾಮರ್ಥ್ಯ ಹೆಚ್ಚಿನ ಮಟ್ಟದಲ್ಲಿರೋದ್ರಿಂದ ಇದರ ಸಾಗುವಳಿನೂ ಸಹ ರೈತ ಬಾಂಧವರು ಸರಿಯಾದ ರೀತಿಯಲ್ಲಿ ಪೋಷಕಾಂಶ ಕೊಡಬೇಕು ಮತ್ತು ಸಾವಯವ ಗೊಬ್ಬರಗಳನ್ನು ಸರಿಯಾದ ರೀತಿಯಲ್ಲಿ ಅದು ಕೊಡಬೇಕಾಗತ್ತೆ. ಮತ್ತು ಈ ತಳಿಯ ಒಂದು ಎಚ್ಚರಿಕೆ ಏನಪ್ಪ ಅಂದರೆ, ರೈತ ಬಾಂಧವರು ಈ ತಳಿಯನ್ನು ಜುಲೈ ತಿಂಗಳಿಂದ ನವೆಂಬರ್ ತಿಂಗಳವರೆಗೆ ಮಾತ್ರ ನಾಟಿ ಮಾಡಬೇಕು. ಯಾವುದೇ ಕಾರಣಕ್ಕೂ ಮೇ ಮತ್ತು ಜೂನ್ ತಿಂಗಳಲ್ಲಿ ನಾಟಿ ಮಾಡಬಾರ್ದು. ಮೇ ಜೂನ್ನಲ್ಲಿ ನಾಟಿ ಮಾಡಿದರೆ ಕೇವಲ 6 ತಿಂಗಳಲ್ಲೇ ನಿಮಗೆ ಸೂಲಂಗಿ ಬರುತ್ತೆ. ಒಂದು ಸಾರಿ ಸೂಲಂಗಿ ಕಬ್ಬಿನಲ್ಲಿ ಬಂದರೆ ಅದರ ಬೆಳವಣಿಗೆ ಕುಂಠಿತವಾಗುತ್ತೆ. ಆದ್ದರಿಂದ ಇದನ್ನು ಯಾವುದೇ ಕಾರಣಕ್ಕೂ ರೈತ ಬಾಂಧವರು ಜನವರಿ ಫೆಬ್ರವರಿಗಾಗಲಿ ಮೇ ಜೂನ್ಗಾಗಲಿ ಇದನ್ನು ನಾಟಿ ಮಾಡಬಾರ್ದು. ಕೂಳೆ ಬೆಳೆನ ಆದಷ್ಟು ಆಗಸ್ಟಿಂದ ಕೂಳೆ ಬೆಳೆ ತಗೋಬೇಕಾಗತ್ತೆ. ಇವಿಷ್ಟು ನೀವು ಸರಿಯಾಗಿ ಈ ಕ್ರಮಗಳ ಜರುಗಿಸಿದರೆ ನಿಮ್ಗೆ ಇಳುವರಿ ಖಂಡಿತ 80 ಟನ್ ಒಂದು ಎಕರೆಗೆ ತಗೊಳ್ಳೋಕ್ಕೆ ಏನೂ ತೊಂದರೆ ಆಗೋದಿಲ್ಲ. ಇದಾದಮೇಲೆ ಇನ್ನೊಂದು ಹೊಸ ತಳಿ ಇತ್ತೀಚೆಗೆ ಬಿಡುಗಡೆ ಆಯಿತು. ಇದು COVC 18061 ಅಂತ.
ಈ ತಳಿಯ ವೈಶಿಷ್ಟ್ಯತೆ ಏನಪ್ಪ ಅಂದರೆ ಇದು ಸೂಲಂಗಿ ಪ್ರಮಾಣ ಭಾಳ ಕಡಿಮೆ ಪ್ರಮಾಣದಲ್ಲಿ ಬರುತ್ತೆ. ಅಂದರೆ 5ರಿಂದ 10% ಸೂಲಂಗಿ ಬರ್ತದೆ. ಇದರ ಇಳುವರಿ ಸಾಮರ್ಥ್ಯ ಎಕರೆಗೆ 70ರಿಂದ 80 ಟನ್ ಒಂದು ಎಕರೆಗೆ. ಇದನ್ನು ವರ್ಷದ ಎಲ್ಲ ಕಾಲದಲ್ಲೂ ನಾಟಿಗೆ ನಾವು ಶಿಫಾರಸು ಮಾಡಿದ್ದೀವಿ. ಕೇವಲ 10% ಒಳಗಡೆ ಸೂಲಂಗಿ ಬರೋದ್ರಿಂದ ಯಾವ ತಿಂಗಳಲ್ಲಿ ಬೇಕಾದರೂ ಇದನ್ನು ನಾಟಿ ಮಾಡ್ಬೋದು. ಇದು ಉತ್ತಮ ಬೆಲ್ಲದ ಇಳುವರಿಗೆ ಚೆನ್ನಾಗಿದೆ, ರಿಕವರಿಗೆ. ಮತ್ತು ವಿಶೇಷವಾಗಿ ಜನವರಿ ಫೆಬ್ರವರಿ ತಿಂಗಳಲ್ಲಿ ಯಾರು ನಾಟಿ ಮಾಡ್ತಾರೆ ರೈತ ಬಾಂಧವರು, ಅಂಥ ಒಂದು ಕಾಲಕ್ಕೆ ಇದು ಭಾಳ ಅತ್ಯುತ್ತಮವಾದ ತಳಿ. ಸಕ್ಕರೆ ಅಂಶನೂ ಚೆನ್ನಾಗಿದೆ, ಬೆಲ್ಲದ ರಿಕವರಿನೂ ಚೆನ್ನಾಗಿದೆ. ಅದಾದಮೇಲೆ ಇನ್ನೊಂದು ತಳಿ ಇತ್ತೀಚೆಗೆ ಬಿಡುಗಡೆ ಆಯಿತು, 16 COVC 16062. ಇದು ಒಂದು ಮಧ್ಯಮಾವಧಿ ತಳಿ. ಇದರ ಇಳುವರಿ ಸಾಮರ್ಥ್ಯ ಎಕರೆಗೆ 70ರಿಂದ 80 ಟನ್ನು. ವಿಶೇಷವಾಗಿ ಈ ತಳಿಯ ಒಂದು ಗುಣಧರ್ಮ ಏನಪ್ಪ ಅಂದರೆ ಇದು ನೀರಿನ ಕೊರತೆಯನ್ನು ತಡ್ಕೊಳ್ಳೋ ಶಕ್ತಿ ಇದೆ. ಇದು ಸಹ ಮಧ್ಯಮಾವಧಿ ತಳಿ. 12ರಿಂದ 14 ತಿಂಗಳಿಗೆ ಕಟಾವು ಮಾಡ್ತೀವಿ. ಈ ತಳಿನೂ ಸಹ ರೈತ ಬಾಂಧವರು ಇತ್ತೀಚೆಗೆ ಇದನ್ನು ಬೆಳೀತಾ ಇದ್ದಾರೆ. ಮತ್ತು ಇನ್ನೊಂದು ತಳಿ ಅಲ್ಪಾವಧಿ ತಳಿ COVC 16061 ಅಂತ, ಇದು 10 ತಿಂಗಳಿಗೆ ಕಟಾವು ಮಾಡ್ಬೋದು. Short duration variety. ಇದು ಉತ್ತಮ ತೆಂಡೆ ಸಾಮರ್ಥ್ಯ ಇದೆ. ಇದು ಇಳುವರಿ ಸಾಮರ್ಥ್ಯ ಎಕರೆಗೆ 50ರಿಂದ 60 ಟನ್ ಇದೆ. ಕೂಳೆ ಬೆಳೆ ಸಾಮರ್ಥ್ಯನೂ ಚೆನ್ನಾಗಿದೆ. ಬೆಲ್ಲ ತಯಾರಿಕೆ ಸಹ ಉತ್ತಮವಾದ ತಳಿ. ಅವೆರಡು ತಳಿಗಳು ನೀವು ಭಾಳ ಹಿಂದೆನೇ ಬಿಡುಗಡೆ ಆಗಿದ್ದು 86032 ಅಂತ, ಅದು ಸಹ ಒಂದು ಉತ್ತಮವಾದ ಸಕ್ಕರೆ ಅಂಶ ಇರುವಂಥ ತಳಿ. ವರ್ಷದ ಎಲ್ಲ ಕಾಲಗಳಲ್ಲೂ ಆ ತಳಿಯನ್ನು ನಾವು ಬೆಳೀತಾ ಇದ್ದೀವಿ. ಸೋಲಂಗಿ ಪ್ರಮಾಣ ಕಡಿಮೆ ಇರೋದ್ರಿಂದ ಇದನ್ನು ಎಲ್ಲ ಕಾಲಕ್ಕೂ ನಾವು ರೈತರಿಗೆ ಶಿಫಾರಸು ಮಾಡಿದ್ದೀವಿ ಸಾಗುವಳಿಗೆ. ಈ ತಳಿ ಸಕ್ಕರೆ ಅಂಶ ಚೆನ್ನಾಗಿರೋದ್ರಿಂದ ಬೆಲ್ಲ ತಯಾರಿಕೆಯಲ್ಲೂ ಭಾಳ ಉತ್ತಮವಾದ ಒಂದು ಇದು ರಿಸಲ್ಟ್ ಕೊಟ್ಟಿದೆ. ಮತ್ತು ಅದು ಮೊದಲನೇದು 62175 ಅಂತ ಬಿಳಿ ಕಬ್ಬು ಅಂತಲೇ ಪ್ರಸಿದ್ಧಿಯಾಗಿತ್ತು. ಈ ಹಿಂದೆ 60% 70% ಏರಿಯಾದಲ್ಲಿ ಆ ತಳಿನೇ ಬೆಳೀತಿದ್ರು. ಈ ನಮ್ಮ 517 ತಳಿ ಬಿಡುಗಡೆ ಆದಮೇಲೆ ಆ ತಳಿಯ ವಿಸ್ತೀರ್ಣ ಕಡಿಮೆ ಆಯಿತು. ಅದು ಬಿಳಿ ಕಬ್ಬು ಅಂತಲೇ ಪ್ರಸಿದ್ಧಿಯಾಗಿದ್ದು, ವಿಶೇಷವಾಗಿ ಚೌಳು ಮತ್ತು ಕ್ಷಾರಭೂಮಿಲೂ ಸಹ ಹೆಚ್ಚಿನ ಒಂದು ಫಲಿತಾಂಶ ಚೆನ್ನಾಗಿ ಕೊಟ್ಟಿದೆ. ಬೆಲ್ಲಕ್ಕೂ ಇಳುವರಿ ಕಡಿಮೆ ಆದ್ರೂ ಬೆಲ್ಲದ ಬಣ್ಣ ಚೆನ್ನಾಗಿದೆ. ಮತ್ತು ಇಳುವರಿ ಸಾಮರ್ಥ್ಯನೂ ನಿಮಗೆ 70ರಿಂದ 80 ಟನ್ ಒಂದು ಎಕರೆಗಿದೆ. ವಿಶೇಷವಾಗಿ ಈ ಚೌಳು ಮತ್ತು ಕ್ಷಾರಭೂಮಿಗೆ ಬೇರೆ ಎಲ್ಲ ತಳಿಗಳಿಗಿಂತ ಇದು ಉತ್ತಮ ಪ್ರತಿಕ್ರಿಯೆ ಕೊಟ್ಟಿದೆ. ಇದಲ್ಲದೆ ಬೇರೆ ತಳಿಗಳು ಸಹ ನಾವು ಅಭಿವೃದ್ಧಿಪಡಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಹೊಸ ಹೊಸ ತಳಿಗಳನ್ನ ಬಿಡುಗಡೆಗೆ ವ್ಯವಸ್ಥೆ ಮಾಡ್ತೀವಿ. ಮತ್ತು ನಮ್ಮ ಒಂದು ವಲಯ ಕೃಷಿ ಸಂಶೋಧನಾ ಕೇಂದ್ರ VC ಫಾರಮ್ನಲ್ಲಿ ಬೆಲ್ಲ ತಯಾರಿಕೆಗೂ ಉತ್ತಮ ಗುಣಮಟ್ಟದ ಬೆಲ್ಲ ತಯಾರಿಕೆ, ಅಂದರೆ ರಾಸಾಯನಿಕ ಮುಕ್ತ ಬೆಲ್ಲ ತಯಾರಿಕೆಗೆ ಹೆಚ್ಚು ಒತ್ತು ಕೊಟ್ಟಿದ್ದೀವಿ. ಸಾಮಾನ್ಯವಾಗಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಆಲೆ ಮನೆಗಳಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ರಾಸಾಯನಿಕಗಳನ್ನು ಬಳಸಿ ಬೆಲ್ಲ ಉತ್ಪಾದನೆ ಮಾಡ್ತಾ ಇದ್ದಾರೆ. ಈ ರಾಸಾಯನಿಕಗಳು ಫುಡ್ ಗ್ರೇಡ್ ರಾಸಾಯನಿಕಗಳಲ್ಲ, ಇವು ಇಂಡಸ್ಟ್ರಿಯಲ್ ರಾಸಾಯನಿಕಗಳು. ಸೊ ಆದ್ದರಿಂದ ಹೆಚ್ಚಿನ ತಿಳುವಳಿಕೆ ಕೊಟ್ಟು ರಾಸಾಯನಿಕ ಮುಕ್ತ ಅಥವಾ ಸಾವಯವ ಬೆಲ್ಲಕ್ಕೆ ನಾವು ಒತ್ತು ಕೊಡ್ತಾ ಇದ್ದೀವಿ. ಸೊ ನಮ್ಮ VC ಫಾರಮ್ನಲ್ಲಿ ಬೆಲ್ಲದ ಪಾರ್ಕ್ ಅಂತ ಇದೆ. ಅಲ್ಲಿ ರೈತರಿಗೋಸ್ಕರ ಒಂದು ಡೆಮಾನ್ಸ್ಟ್ರೇಷನ್ನು ಮಾಡಿ ಬೆಲ್ಲ ತಯಾರಿಕೆ ಮಾಡೋದು ಹೆಂಗೆ ರಾಸಾಯನಿಕ ಮುಕ್ತ, ಮತ್ತು ತರಬೇತಿನೂ ಸಹ ಕೊಡ್ತಾ ಇದ್ದೀವಿ. ಕಬ್ಬಿನಲ್ಲಿ ಕೀಟಗಳು ಮತ್ತು ರೋಗಗಳ ಬಾಧೆ ಸಾಮಾನ್ಯವಾಗಿ ನಮ್ಮ ಕಬ್ಬಿನ ಬೆಳೆಗೆ ಕಡಿಮೆ. ಅದರಲ್ಲೂ ಕೆಲವು ಕೀಟಗಳು ನಮ್ಮ ಭಾಗದಲ್ಲಿ ಸ್ವಲ್ಪ ಕಬ್ಬಿಗೆ ತೊಂದರೆ ಕೊಡ್ತಾವೆ. ಮೊದಲನೇದಾಗಿ ಅರ್ಲಿ ಶೂಟ್ ಬೋರರ್, ಆದಿ ಸುಳಿ ಕೊರಕ ಅಂತ. ನಾಟಿ ಮಾಡಿದ 1-1.5 ತಿಂಗಳಿಗೆ ಆ ಒಂದು ತೊಂದರೆ ಇದೆ. ಸುಳಿ ನಿಮಗೆ ಕೊಳೆತು ಹೊರಗಡೆಗೆ ಬಂದ್ಬಿಡುತ್ತೆ. ಸೊ ಇದಕ್ಕೋಸ್ಕರ ಇದು ಕಂಡ ತಕ್ಷಣವೇ ನೀವು ಇದನ್ನು ಯಾವಾಗ ಬರುತ್ತೆ ಅಂದರೆ ಸ್ವಲ್ಪ ಬಿಸಿ ಜಾಸ್ತಿ ಇದ್ದಾಗ, ಟೆಂಪ್ರೇಚರ್ ಜಾಸ್ತಿ ಇದ್ದಾಗ, ಪರ್ಟಿಕ್ಯುಲರ್ಲಿ ಜನವರಿ ಫೆಬ್ರವರಿ ನಾಟಿ ಮಾಡಿದಾಗ ಸಮ್ಮರಲ್ಲಿ ಈ ಒಂದು ಹಾವಳಿ ಜಾಸ್ತಿ ಬರುತ್ತೆ. ಇದಕ್ಕೆ ನೀವು ಪ್ರಪ್ರಥಮವಾಗಿ ನೇಗಿಲಲ್ಲಿ ಕುಂಟೆ ಪಾಸ್ ಮಾಡೋ ಅಥವಾ ನೇಗಿಲು ಪಾಸ್ ಮಾಡಿ ಬುಡಕ್ಕೆ ಮಣ್ಣೇರು ಹಾಕಬೇಕು, ನೀರು ಕಟ್ಟಬೇಕು. ಇದರಿಂದಲೇ ಅದು ಸ್ವಲ್ಪ ಒಂದು 0.5% ಕಡಿಮೆ ಆಗುತ್ತೆ. ಇದ್ರ ಜೊತೆಗೆ ಪರತಂತ್ರ ಜೀವಿಗಳನ್ನ ನೀವು ಮಂಡ್ಯ ಜಿಲ್ಲೆಯಲ್ಲಿ ಪರತಂತ್ರ ಜೀವಿ ಪ್ರಯೋಗಾಲಯ ಅಂತ ಒಂದಿದೆ, ಅದನ್ನು ತಂದು ನೀವು ಒಂದು 4-5 ಸರಿ ಬಿಡಬೇಕಾಗತ್ತೆ. ಸೊ ಅದು ಕಂಟ್ರೋಲ್ ಆಗುತ್ತೆ. ಇದೊಂದು ಅಂಥ ಸಮಸ್ಯೆ ಇಲ್ಲ. ಅದಾದಮೇಲೆ ನಿಮಗೆ ಈ ಬಿಳಿ ಉಣ್ಣೆ ಏನು ಅನ್ನೋ ಒಂದು ಸಮಸ್ಯೆ ನಮ್ಮ ಭಾಗದಲ್ಲಿ ಇನ್ನೂ ಸಹ ಇದೆ. ಇದು ಅಂತ ಏನು ತೊಂದರೆ ಕೊಡ್ತಾ ಇಲ್ಲ, ಆದರೂ ಕೆಲವು ಕಡೆ ಇದು ಕಾಣಿಸ್ಕೊಳ್ತಾ ಇದೆ. ಇದು ಕಾಣಿಸ್ಕೊಂಡಾಗ ಈ ಮಿತ್ರಕೀಟಗಳೇ ಅದನ್ನು ಈ ಒಂದು ಕೀಟ ಬಂದಾಗ ಮಿತ್ರಕೀಟಗಳು ಉತ್ಪಾದನೆ ಆಗಿ ಗದ್ದೆಲಿ ಅವುಗಳನ್ನ ಹತೋಟಿ ಮಾಡೋದ್ರಿಂದ ನೀವು ಯಾವುದೇ ಕಾರಣಕ್ಕೂ ಕೆಮಿಕಲ್ ಸ್ಪ್ರೇ ಮಾಡೋ ಅವಶ್ಯಕತೆ ಇಲ್ಲ. ಈಗ ಭಾಳ ಕಡಿಮೆ ಪ್ರಮಾಣದಲ್ಲಿರೋದ್ರಿಂದ ಅದನ್ನು ನಮ್ಮ ಮಿತ್ರಕೀಟಗಳೇ ಕಂಟ್ರೋಲ್ ಮಾಡ್ತವೆ. ಇದಾದಮೇಲೆ ನಿಮಗೆ ಟಾಪ್ ಶೂಟ್ ಬೋರರು ಮತ್ತು ಇಂಟರ್ನೋಡ್ ಬೋರರ್ ಅಂತ ಇದೆ, ಅವೆರಡು ಅವೇನು ಅಷ್ಟು ಸಮಸ್ಯೆ ಕೊಡಲ್ಲ. ಅದಕ್ಕೆ ಲಿಂಗಾಕರ್ಷಕ ಬಲೆಗಳಿವೆ, ಅವು ತಂದು ನೀವು ಲ್ಯೂರು ಹಾಕಿ ಅದನ್ನು ಕಂಟ್ರೋಲ್ ಮಾಡ್ಬೋದು. ಇದಲ್ಲದೆ ಇನ್ನೊಂದು ರೂಟ್ ಗ್ರಬ್ ಅಂತ ಇದೆ, ಕಬ್ಬಿನ ಬೇರೆ ಹತ್ರ ಅಟ್ಯಾಕ್ ಮಾಡುತ್ತೆ, ನಿಮಗೆಲ್ಲ ಗೊತ್ತು ಗೊಣ್ಣೆ ಹುಳು ಅಂತ. ಈ ಒಂದು ಹುಳುವಿಗೆ ಸಮಗ್ರ ರೀತಿಯಲ್ಲಿ ನಾವು ಹತೋಟಿ ಕ್ರಮ ಮಾಡಬೇಕು. ಇದು ಮೊದಲನೇ ಮಳೆ ಬಿದ್ದಾಗ ಅದು ಹೊರಗಡೆ ಬರ್ತದೆ. ಅವಾಗಲಿಂದ ಆ ದುಂಬಿಗಳನ್ನ ಕಲೆಕ್ಟ್ ಮಾಡಿ ನೀವು ಎಲ್ಲ ರೀತಿಯಲ್ಲೂ ಏನು ನಿರ್ವಹಣೆ, ನಾವು ಸಮಗ್ರ ನಿರ್ವಹಣೆ ಹೇಳಿರ್ತೀವಿ, ಆ ಒಂದು ನಿರ್ವಹಣೆ ಮಾಡಬೇಕು. ಇದಕ್ಕೆ ನೀವು ರಾಸಾಯನಿಕವಾಗಿ ಹತೋಟಿ ಮಾಡಬೇಕು ಅಂದರೆ ಇದು ಕ್ಲೋರೋಪೈರಿಪಾಸನ್ನು ಡ್ರೆಂಚ್ ಮಾಡಬೇಕಾಗತ್ತೆ. ಎಲ್ಲಿ ಅದು ನಿಮಗೆ ಅದು ಕಾಣಿಸ್ಕೊಂಡಾಗ ಒಣಗಿ ಎಲೆಗಳೇ ಒಣಗಿ ಹೋಗ್ಬಿಟ್ಟಿರ್ತದೆ. ಆ ಬುಡಕ್ಕೆ ನೀವು ಕ್ಲೋರೋಪೈರಿಪಾಸ್ ಡ್ರೆಂಚ್ ಮಾಡಬೇಕು. ಇದು 2 ಮಿಲಿ 1 ಲೀಟರ್ ನೀರಿಗೆ ಆ ರೀತಿ ಮಾಡಿದಾಗ ನಿಮ್ಗೆ ಹೋಗುತ್ತೆ. ಅದಲ್ಲದೆ ಒಂದು ಸಾರಿ ಬೆಳೆ ಪರಿವರ್ತನೆ ಮಾಡಿದರೆ ಭಾಳ ಒಳ್ಳೆಯದು. ಇದಕ್ಕೆ ನೀರು ನಿಲ್ಲಿಸಬೇಕು ಅಂಥ ಗದ್ದೆಗಳಲ್ಲಿ. ಸೊ ಭತ್ತ ನೀರಿನ ಒಂದು ಲಭ್ಯತೆ ಚೆನ್ನಾಗಿದ್ರೆ ಒಂದು ಸಾರಿ ಭತ್ತ ಬೆಳೆದ್ರೆ ಆ ಒಂದು ಹುಳುನ ಹತೋಟಿ ನಾವು ಭಾಳ ಎಫೆಕ್ಟಿವ್ ಆಗಿ ಮಾಡ್ಬೋದು. ಇನ್ನು ರೋಗಗಳಿಗೆ ಬಂದರೆ ರೋಗಗಳದ್ದೇನು ಅಂತ ದೊಡ್ಡ ಪ್ರಾಬ್ಲಮ್ ಇಲ್ಲ. ನಮ್ಮ ಭಾಗದಲ್ಲಿ ಎಲೆ ಚುಕ್ಕೆ ರೋಗ ಇದು ಜಾಸ್ತಿ ಇದೆ. ಮತ್ತು ಈ ನಾವು ಈ ಕಬ್ಬನ್ನು ಹಾಕಿದಾಗ ಕೊಳೆಯೋ ರೋಗ ಅಂತ ಕೆಲವು ಇದಿದೆ. ಇವುಗಳಿಗೆ ನೀವು ಸೆಟ್ ಟ್ರೀಟ್ಮೆಂಟ್ ಅಂದರೆ ಬಿತ್ತನೆ ಬೀಜ ಉಪಚಾರ ಮಾಡಬೇಕು. ಏನು ಅಂದರೆ ಮಾಡಬೇಕು ಅಂದರೆ ಬೆವಿಸ್ಟಿನ್ ಅಂತ ಒಂದು ಫಂಗಿಸೈಡ್ ಇದೆ. ಇದನ್ನು 1 ಗ್ರಾಮ್ 1 ಲೀಟರ್ ನೀರಿನಲ್ಲಿ ನಾಟಿ ಮಾಡೋಕ್ಕಿಂತ ಮುಂಚೆ ತುಂಡುಗಳನ್ನ ಅದರಲ್ಲಿ 10 ನಿಮಿಷ ಹೆಜ್ಜಿ ಆ ಸೊಲ್ಯೂಷನಲ್ಲಿ ನೀವು ಆಮೇಲೆ ನಾಟಿ ಮಾಡಬೇಕಾಗತ್ತೆ. ಇದರಿಂದ ನೀವು ಸಾಕಷ್ಟು ಈ ಶಿಲೀಂಧ್ರ ಮುಖಾಂತರ ಬರುವಂಥ ರೋಗಗಳನ್ನ ಹತೋಟಿ ಮಾಡ್ಬೋದು. ಬೇರೆ ರೋಗಕ್ಕೆ ಸಂಬಂಧಪಟ್ಟದಾದರೆ ಇನ್ಯಾವುದು ಅಂಥ ದೊಡ್ಡ ಪ್ರಮಾಣದ ಒಂದು ರೋಗ ಇಲ್ಲ. OLD yellow leaf disease ಅಂತ ಇದೆ. ಇದು ಸಹ ಕೆಲವು ತಳಿಗಳಿಗೆ ಭಾಳ ಹೆಚ್ಚಿನ ಪ್ರಮಾಣದಲ್ಲಿ ಬರ್ತಾ ಇದೆ. ಇದಕ್ಕೆ ಉತ್ತಮವಾದ ಒಂದು ಹತೋಟಿ ಏನಂದರೆ ಇದು ಟಿಶ್ಯೂ ಕಲ್ಚರ್, ಅಂಗಾಂಶ ಕೃಷಿಯಿಂದ ಸಸಿಗಳನ್ನ ಉತ್ಪಾದನೆ ಮಾಡಿ ಅವುಗಳನ್ನ ಬಳಕೆ ಮಾಡಿದರೆ ಖಂಡಿತ ಈ ಒಂದು ರೋಗವನ್ನು ಭಾಳ ಯಶಸ್ವಿಯಾಗಿ ಹತೋಟಿ ಮಾಡ್ಕೋಬೋದು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind 24x7 channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.